ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Updates YouTube channel. ಯಾರೆಲ್ಲ ಯುವ ನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸ್ಬಿಟ್ಟು ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಟಿದ್ದೀರಾ, ಮೊದಲೆಲ್ಲ ಒನ್ ಮಂತ್ಗೆಲ್ಲ ಸೆಲ್ಫ್ ಡಿಕ್ಲರೇಷನ್ ಮಾಡೋದಿತ್ತು. ಈಗ 3 ಮಂತ್ಸ್ಗೆ ಒನ್ ಟೈಮು ಸೆಲ್ಫ್ ಡಿಕ್ಲರೇಷನ್ನ ಮಾಡೋದೈತೆ. ಅಂದರೆ ಯಾರೆಲ್ಲ ಯುವ ನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದೀರಾ ಅಂಥವ್ರಿಗೆ ಈಗ 3 ಮಂತ್ಸ್ ಒಂದು ಸತಿ ಸೆಲ್ಫ್ ಡಿಕ್ಲರೇಷನ್ನ ಮಾಡೋದು ಕೊಟ್ಟವ್ರೆ. ಸೊ ಈ ಒಂದು ಹೋದ ಮಂತಲ್ಲಿನೇ, ಮೇ ಮಂತಲ್ಲಿನೇ ಕೊಟ್ಟಿದ್ದರು ಸೆಲ್ಫ್ ಡಿಕ್ಲರೇಷನ್ ಮಾಡೋಂಗೆ. ಈಗ ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಟಿದ್ದೀರಾ ಅಂಥವ್ರಿಗೆ ಯುವ ನಿಧಿ ಯೋಜನೆ ಹಣ ಏನಕ್ಕೆ 3 ಮಂತ್ಸ್ದು ಇನ್ನೂ ಬಂದಿಲ್ಲ ಮತ್ತು ಏನಕ್ಕೆ ಡಿಲೇ ಆಗ್ತೈತೆ, ಸೊ ಬರುತ್ತೋ ಬರಲ್ವ ಅಂತ ತುಂಬ ಜನ ಕಾತುರದಿಂದ ಯುವ ನಿಧಿ ಯೋಜನೆ ಹಣಕ್ಕೋಸ್ಕರ, ಸೊ ಅಂದರೆ ನಿರುದ್ಯೋಗಿಗಳು ಕಾಯ್ತಾ ಇದ್ದಾರೆ. ಅಂದರೆ ಯಾರೆಲ್ಲ ಯುವ ನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಿದಾರೆ ಅಂಥವರು ವೇಟ್ ಮಾಡ್ತಿದ್ದಾರೆ. ಸೊ ಯಾವಾಗ ಬರುತ್ತೆ, ಸೊ ಏನಕ್ಕೆ ಸರ್ಕಾರದ ಹತ್ತಿರ, ಸೊ ಕಾಂಗ್ರೆಸ್ ಸರ್ಕಾರ ನೀಡಿರ್ತಕ್ಕಂಥ ಗ್ಯಾರಂಟಿ ನಮಗೇನಕ್ಕೆ ಆಗ್ತಾ ಇಲ್ಲ ಅಂತ ಯುವನಿಧಿ ಯೋಜನೆದಾರರು ಸೊ ಪ್ರಶ್ನೆನ ಮಾಡ್ತವ್ರೆ. ಬರುತ್ತೋ ಬರಲ್ವೋ ಮತ್ತು ಈಗ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇವತ್ತಿನ ವೀಡಿಯೋದಲ್ಲಿ ತಿಳ್ಕೊಳ್ಳುವ. ಸೊ ಅದ್ರ ಬಗ್ಗೆ ರಾಜ್ಯ ಸರ್ಕಾರದಿಂದ ಮತ್ತು ಯುವನಿಧಿ ಯೋಜನೆದಾರರಿಗೆ ಸಿದ್ದರಾಮಯ್ಯ ಅವರು ಮತ್ತು ಕಾಂಗ್ರೆಸ್ ಸರ್ಕಾರದಿಂದ ಗ್ಯಾರಂಟಿ ನೀಡೋರಲ್ವ, ಅದರಿಂದ ಒಂದು ಭರ್ಜರಿ ಗುಡ್ ನ್ಯೂಸು ಎಲ್ಲ ಯುವನಿಧಿ ಯೋಜನೆದಾರರಿಗೆ. ಸೊ ಯಾರೆಲ್ಲ ಅಪ್ಲಿಕೇಶನ್ ಹಾಕಿ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ದೀರಾ ಅವ್ರಿಗೆ ಅಮೌಂಟ್ ಯಾವಾಗ ಬರುತ್ತೆ ಅಂತ ಸಂಪೂರ್ಣವಾದ ಮಾಹಿತಿ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಆಗ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಅಮೌಂಟು ಏನಕ್ಕೆ ಡಿಲೇ ಆಗ್ತೈತೆ ಅಂತಂದರೆ ಸರ್ಕಾರದ ಹತ್ರ ಅಮೌಂಟ್ ಇದ್ದರೂ ಕೂಡ ಯುವನಿಧಿ ಯೋಜನೆದಾರರಿಗೆ ಕರೆಕ್ಟಾಗಿ ಅಮೌಂಟು ಅವರು ಕಂತು ಅಂದರೆ ಈಗ ಇಷ್ಟು ಅಂದರೆ ಫಸ್ಟೆಲ್ಲ ಡಿಲೇ ಮಾಡ್ತಿರಲಿಲ್ಲ, ಸಡನ್ಲಿ ಎಲ್ಲ ಯುವನಿಧಿ ಯೋಜನೆದಾರರಿಗೆ ಸಡನ್ಲಿ ಹಾಕ್ತಿದ್ರು. ಈಗೇನಕ್ಕೆ ಡಿಲೇ ಆಗ್ತೈತೆ ಅಂತಂದರೆ ಸರ್ಕಾರದ ಹತ್ರ ಹಣ ಇದ್ದರೂ ಕೂಡ ಕಾಂಗ್ರೆಸ್ ಸರ್ಕಾರ ನೀಡಿರ್ತಕ್ಕಂಥ ಗ್ಯಾರಂಟಿಗೆ ಅವ್ರ ಹತ್ರ ಹಣ ಇದ್ದರೂ ಕೂಡ ಏನಕ್ಕೆ ಡಿಲೇ ಮಾಡ್ತವ್ರೆ ಅಂತಲೇ ಗೊತ್ತಾಯ್ತಿಲ್ಲ ಅಂತ ತುಂಬ ಜನ ಕ್ವಶನ್ನ ಮಾಡ್ತವ್ರೆ. ಸೊ ಯಾವಾಗ ಬರುತ್ತೆ ಅಂತ ನೋಡೋದಾದರೆ ನೋಡ್ಕೊಳ್ಳಿ ಇಲ್ಲಿ. ಸೊ ಭರ್ಜರಿ ಗುಡ್ ನ್ಯೂಸ್ ಐತೆ. ಸೊ ಬಂದುಬಿಟ್ಟು ಇನ್ನೂ 2 ದಿನದ ಒಳಗಡೆ ಎಲ್ಲ ಯುವನಿಧಿ ಯೋಜನೆದಾರರಿಗೆ 3 ಕಂತಿನ 6,000 ರೂಪಾಯಿ ಒಟ್ಟಿಗೆ ಜಮಾ ಆಗುತ್ತೆ ಅಂತೇಳಿ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಎಲ್ಲ ಯುವನಿಧಿ ಯೋಜನೆದಾರರಿಗೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.